ಏನ್ ಭಾರಿ ನಡ್ದ ಇವತ್ತು.
ಗಸ ಗಸ ಉಂಡು ಸರಿಯಲ್ಲಿ ಇದು.
ನಾ ಸರಿಯಲ್ಲಪ್ಪ.
ಗಸ
ಸಿಗಲಿಲ್ಲ ಸಣ್ಣ ಬಟ್ಲ.
ಹಾಲಿಲ್ಲ ತೆಗಿ. ಹಾಲಿದ್ರೆ ನಿಮ್ ತಿರುಗಿ ಬೇಡಲ್ಲ, ಹಾಲಿಲ್ಲ. ಇಲ್ಲ ಹಾಕ್ತೀನಿ, ಅದು ವಾಟೆ ಕೊಡು ನನ್ನ ತಿಕ್ಕಿದ ವಾಟೆ ಅಂತ. ಏ, ಇವತ್ತು ಊರಾಗ ಹೋಗಿ ಹಿಡ್ತೊಂಬತ್ತಮ್ಮ,
ಸಂಸಾರ ಏನ್ ಚಂದ ನಡದ ನೋಡ್ರಿ ಇಲ್ಲಿ. ಇವ್ರಿಬ್ರು ಜಗಳ ಆಡ್ತಾರ್ರಿ, ಇಲ್ಲ ಅವಿದ್ರ ಅಡಿಗೆ ಮಾಡ್ಲತ್ತಾರ್ರಿ.
ಹಿಡ್ತೊಂಬ ಒಂದ್ ಮೇನೆ ಪ್ಯಾಕೆಟ್ ತಮ್ಮ.
ಜೋರ್ ನಡ್ದದ್ರಿ ಇಲ್ಲಿ. ನೋಡ್ತ ನನಗ
ಏನ್ ಸಾಕೆ ನೀನು ಹೊಡ್ಲಿಕ್ಕ
ಏನ್ ಏನ್ ಸಾಕದಾರ
ಮತ್ತ? ಆ ಹಿಟ್ಟ ಯಾರ ಒಯ್ದಾರ ಮಂದಿದ ಅಂತ ಹೇಳಿ ತೊಗೊಂಬಾಲತ್ರ ಹತ್ತು ಕಿಲೋ ಹೋದೆ ಜೋಳ
ಬಡಿತ. ಯವ್ವ
ಪಕ್ಕಡ್ತಾರ ಬಿಟ್ಟು. ಏನ ಹಗ್ಗದ ಒಯ್ದು ನಿನಗ್ಯಾರ ಮನುಷ್ಯ ಅಂದಾರ.
ಮನುಷ್ಯ ಇಲ್ಲ, ನಾ ಪಾರ್ಗೊಳ್ದಾಗ ಇದ್ದೀನಿ, ಏನೋ ವಯಸ್ಸಿಲ್ಲ ನನಗ. ನನ್ನ ಚಾ
ನೀರ್ ಕುಡೀರಿ.
ನೀರ್ ಕುಡು, ಚಾ ಕುಡ್ತೀನಿ. ಚಾ ಇಲ್ತಾ?
ಚಾ ಎಲ್ಲಿಗ ಎಲ್ಲಿಗ
ಹ್ಞೂ, ಆ ಚಾದ ನೀರ್ ಕಡಿಮೆ ಮಾಡಿ ಕುಡ್ರಿ ನನಗ.
ಎಲ್ಲ
ಇದ್ರ ನೀರ ಅದ್ರ ಚಾದಾಗ.
ಆಕೆ ಹೊಡಿ ತುಂಬಿಲ್ಲ ಅದು ಮೊದ್ಲು.
ಬಾನ ಮಾಡಿದೇನು?
ಹ್ಮ್, ಬಾನ ಮಾಡೀನಿ. ಆ ಬ್ಯಾಳಿ ಕುದ್ಸು, ಕಪ್ಪನ್
ಕುಕ್ಕರ್ಕ ಬೇಡ.
ಏಯ್ ಪುಟ್ಟಿ, ಏನಪ್ಪ ಅಂದ್ರ ಪಿರ್ತಕ ಇದ್ರ ಬಾನ್ ಮಾಡ್ಲತ್ತಾರ ಇಲ್ರಿ ಆ ಕುಕ್ಕರ್ದಾಗ ರೀ.
ಬ್ಯಾಳಿ ಮಾಡಮ್.
ಏನ್ ಪೈಲಿ ಏನ್ ತಗೋದ್ ಪಿರ್ತಕ?
ಚೆಲ್ತ್ರಿ ಅಟ್ಟು.
ಪೈಲಿ ಏನು ಚಲದಿಲ್ರಿ. ಹಾ, ಪೈಲಿ ನೀರ್ ತಗೋದ್ರಿ. ಪೈಲಿ ಇಲ್ಲಿ ಶೀನಾದ್ರಿ, ಶೀನಿ ಆಮೇಲೆ ನೀರ್ ತಗೋದ್ರಿ ಇದ್ರಾಗ ಕುಕ್ಕರ್ದಾಗ ರೀ. ಹಾ, ಇಟ್ ನೀರ್ ತೊಂದ್ರಿ, ಮತ್ ಮತ್ ಚಲದ್ರಿ,
ಬರ್ಷೆ ಹಜ್ರಿ ಅತ್ತೆ ಹಚ್ತಾನೆ ಮಗ ಜೀತದ ಆಗತ್ತೆ.
ಮತ್ ಚಲ್ಲದ್ರಿ. ಚಲ್ಲಿ ಇನ್ನೊಂದ್ ಜರಿ ಸಾರ್ತಿ ನೀರ್ ಬಕ್ಕುಳ್ ತಗೋದ್ರಿ.
ಹಾರ
ತೊಂದ್ ಬಳಕ ಏನ್ ಮಾಡೋದ್ ಬಿಡ್ತಕ?
ಇಡೋದು ಬ್ಯಾಳಿ
ಆ ಇಡ, ಆ ನೀರ್ ನೀರ್ ಇಡದ್ರಿ ಹಂಗೆ. ನೀರಿಟ್ಟು ಎದ್ರ ಮ್ಯಾಗ ಇಡದ್ ನೀರ?
ಗ್ಯಾಸ್
ಗ್ಯಾಸ್ ಮ್ಯಾಗ ನೀರ್ ಇಡ್ರಿ. ಈಗ ಮತ್ತ
ಬ್ಯಾಳೆ ಹಾಕ.
ಬಾನ್ ಮಾಡದ ಬ್ಯಾಳಿ ಹಾಕದ.
ಬಾನಲ್ಲಿ ಬ್ಯಾಳೆ ಮಾಡತ್ತ ನಾ ಹಾಕ್ತೇವೆ ಇದು.
ಬ್ಯಾಳಿ ನನಗೆ ಬಾನ್ ಅಂದೆ. ಇದ್ರ ಟೋಪನ್ದಾಗ ಹಾಕದ್ರಿ, ಹಾಕಿದಿ. ಹಾ, ಟೋಪನ್ದಂದ ಬ್ಯಾಳಿ ಇದ್ರ ಕುಕ್ಕರ್ದಾಗ ಹಾಕೋದು. ಸಾಕು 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 ಸಾಕು
ಒಣಗಿ ಮಾಡಿದಲ್ಲ.
ಸಾಕು.
ಯೋ ಸಾಕು.
ಸಾಕು.
ಮತ್ರಿ
ನೀ ಪೂಜೆ ಒಳಗಿನ ಟಮಾಟ ತಮ್ಮ.
ಬಕ್ಕುಳ ಆತ.
ನೀ ಏನ್ ಪುಕಟ್ ತಿಲ್ಲತ್ತಿದಿಲ್ಲ, ನಡೀತ ನಿಂದು ಗಪ್ಪ ತಿನ್ನು ನೀ.
ನೀ ನೀನು ದುಡ್ಡು ತಿರುಗುತ್ತೆ ಏನ?
ಹ್ಞೂ, ಮತ್ತ ಕಸನ್ ದುಡಿತೀನಿ. ಡ್ರೈವ್ ನೋಡ್ಲಿ, ಟ್ರ್ಯಾಕ್ಟರ್ ಓಡಿಸ್ಲಿಕ್ಕೆ ಟ್ರ್ಯಾಕ್ಟರ್ ಓಡ್ಲಿಕ್ಕೆ ಹೋಗ್ತೀನಿ.
ನೀ ದುಡ್ದಿದ್ ನಿನಗೆ ಸಾರು.
ಈಗ ಐಕೆ ಐಕೆ ಇದ್ರ ಟಮಾಟ ತಂದು ಕೊಡ್ಬೇಕತ್ತ. ಎಷ್ಟ್ ಮಂದಿ ದುಡಿಯೋದು ಪಿರ್ತಕನ್ ಕೈ ಮಾಡೋದ್ರ ಹೆಂಗಲ್ಲಕ್ಕೆ. ಹಾ, ಹಂಗೆ ಸಿಟಿ ಹಾಕಿಸಿನ ಏನ್ ಮಾಡೋದು?
ಪ್ರೀತಿ ಹೊಡಿಯತ್ತೆ ಕೈ ಮುಗಿದ್ದೇರಿ.
ಹಾ, ಸಿಟಿ ಹೊಡಿಯತ್ತೆ ಕೈಗೆ ದೇವ್ರಿಗೆ ಮುಗ್ಯದ್ರಿ. ಕೈಗೆ ಏನ್ ದೇವ್ರಿಗೆ ಕೈ ಮುಗ್ಯದ, ಸಿಟಿ ಹೊಡಿಯತ್ತೆ. ಹಾ, ದೇವ್ರಿಗೆ ಕೈ ಮುಗ್ಯದ್ರಿ, ಸಿಟಿ ಹೊಡಿಯತ್ತೆ. ಸಿಟಿ ಹೊಡ್ಯಾನ ಏನ್ ಮಾಡೋದು?
ದೂರ ಹೋಗೋದು.
ಸಿಟಿ ಹೊಡ್ಯಾನ ದೂರ ಹೋಗೋದ್ರ, ಹೋಗಿ ದೂರ ಹೋಗಿ ಏನ್ ಮಾಡೋದು? ಆ ಮತ್ತೇನ್ ಮಾಡೋದ?
ಏನ್ ಮುಚ್ಕೋದು?
ಕಿವಿ ಮುಚ್ಕೋದು. ಕಿವಿ ಮುಚ್ಕೊಂಡು ಮತ್ತೇನ್ ಮಾಡೋದ ಹೇಳ?
ಒಂದ್ ಆಟಸ್ ತಿಂತಾರೆ ಚಪಾತಿ.
ಅದು ಬ್ಯಾಳಿ ಹೆಂಗ್ ಮಾಡೋದು ಹೇಳ ಇಲ್ಲಿ ಫಾಲೋವರ್ಸಿಗೆ.
ಅಲ್ಲಿ
ಕಿವಿ ಮುಚ್ಕೊಂಡು ಏನ್ ಮಾಡೋದು?
ನಂಗೆ ಗೊತ್ತಿಲ್ಲ.
ಮತ್ತೆ ಮತ್ತೆ ಸಿಟಿ ಹೊಡೆ ದೂರ ಹೋಗೋದು, ಕೈಲಿ ಕೈ ಬೀಳೋದು ಯಾಕೆ ಹೇಳಿದೆ? ಆ ಏನ್ ಮಾಡೋದು ಹೇಳ ಅಲ್ಲಿ ಕಿವಿ ಮುಚ್ಕೊಂಡು?
ಕಟ್ಟಿಗೆತಾರ ಅಲ್ಲಿ.
ನಂಗೆ ಗೊತ್ತಿಲ್ಲ.
ಏನ್ ಏನಾಗ್ತದ? ಆಟ ತರ ಕುಡ್ಡಿರ್ತದಂತ. ಏ ಹೇಳ.
ಕುದ್ದಿದ್ದೇನ್ ಮಾಡೋದು ಹೇಳ್ರಿ.
ಉಣದು.
ಇದು
ಹಂಗೆಂದ್ರ ಕುದಿತದ ಕುದಿತದ.
ಅಯ್ಯ ಹೊಡೆದ್ರು ಬಿ ನಗತಿಯಲ್ಲ, ಎದ್ದು ಈಗ ಚಿರಾಡು.
ಇಲ್ಲ.
ಏನ್ ಇಲ್ಲ ಏನು ಸೀದಾ ಹೇಳೋದಿಲ್ಲಿ ಫಾಲೋವರ್ಸ್.
ಕಟ್ಟಿತಾರ ಯಪ್ಪ, ಕಡಿತಾ ಇದು. ಇಲ್ಲ ನಾ ಹೊಡಿಲಾರ್ದೆ ಅಳತಿ ಈಗಿದ್ರ ಹೊಡೆದ್ರ ಬಿ ಅಳಲಿಗಿದಿಲ್ಲ. ಕಡಿತಾ ಕಟ್ಟಿಗೆ.
ಹಾ ಹತ್ರ ಈಗ ಮೂವತ್ತೆರಡು ಕಲಸ ಗೊತ್ತಿದ್ರೊಳಗ ಅದಕ್ಕೆ ಲಗತ್ತ ಬರ್ರಿ. ಆಗೋ ಮಾಡ್ಬೇಕದಕ್ಕ ಹೇಳ್ಬೇಕದಕ್ಕ ಆಗೋ.
ನಂಗ್ ವಾಲಿ ಬೇಡ.
ಆಯ್ ಕುದ್ದಿದ್ ಬಾನ್ ಊಟ ಆಯ್ ಕುದ್ದಿದ್ ಬಾನ್ ಊಟ ಮಾಡ್ತಿಲ್ಲ. ಹಾಕು. ಕುದ್ದಿದ್ ಬಾನ್ ಊಟ ಮಾಡ್ತೇನಿಲ್ಲ.
ನಂಗ್ ಬಾನೆ ಉಣಲ್ಲ.
ಚಪಾತಿ ಬಾನ್ ಉಣಲ್ಲ ಹೊಟ್ಟೆ ಉಂಡೆ ಅದ್ರ ನೋಡ, ನೀನು ಮಾಡ್ತೀನಿ.
ಇಲ್ಲ. ಅಲ್ಲಿ ಬಾನಿಲ್ಲ, ಬ್ಯಾಳಿ ಅದ.
ಆ ಇಲ್ಲಿ ಯಾವ್ದ ಕುದ್ದದ?
ಅದ ಏನ್ ಹೇಳಲ್ಲ.
ಎಲ್ಲ ಏನೋ ಹೊಲ್ದಕ್ ಹೊಲ್ದಕ್ ಗೊತ್ತಾಗಲ್ಲ ಇತ್ತು. ಅದ್ರೊಳಗೆ ಬ್ಯಾಳಿ ಹಾಕಿ ಮಾಡ್ತೀರಿ ಅಂತ ಕೇಳ್ತಾರ ಅವ್ರು.
ಆಯ್ ಬಾನ್ ಇಲ್ಲ ಅಂದ್ರೆ ಬೊಗಡ್ಯಾಗ.
ಯವ್ವ ಅದ್ರ ಕುಕ್ಕರ್ದಾಗ ಬ್ಯಾಳಿ ಹಾಕ್ಯದ, ಬ್ಯಾಳಿ ಹಾಕಿನ ಎಲ್ಲ ಬಾನ್ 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 ಅಲ್ಲತ್ತಿ. ಆ ಬ್ಯಾಳಿದ ಹೋಗಿ ಬಾನ್ ಆಗ್ತದೇನು?
ಏನ್ ಭಾರಿ ನಡ್ದ ಇವತ್ತು.
ಗಸ ಗಸ ಉಂಡು ಸರಿಯಲ್ಲಿ ಇದು.
ಮಸಾಲೆ.
ಗಸ ಗಸ.
ಯಾಕೆ ಉಂಡಿದೆಲ್ಲ ಕರಗ ಸಿಗುತ್ತೆ ನಾನು ಆಂಟಿ ಅದಕ್ಕೆ.
ಅದು ನೋಡಕ್ಕೆ ಕೂತ್ ಎಡ್ಚಲ್ಲ ಮಾತು ಹೇಳ್ತಾವ.
ನೀ ಹೋತೇನಿ ಇಲ್ಲಿ ಎದ್ದು ಬಾತೆ ಮೈ ತಗೊಂಡ್ ಕೂತೇನ.
ಎಲ್ಲಿ ಬಾ ಬಾ ಕುಂದ್ರ ಬಾ, ಹೈರಾಣ ಕುಂದ್ರ ಬಾ.
ಕಟ್ಟಿಗೆನೂ ಇಲ್ಲಲ್ಲ ಇಲ್ಲಿ.
ಏನ್ ಅನ್ಬೇಕಂತೀರಿ? ಈ ರೇಟ ಸಾವಿರಾರು ಮಂದಿ ನೋಡ್ತಾರ, ಅವ್ರಿಗೆ ಏನ್ ಅನ್ಬೇಕಂತೀರಿ?
ಅವರೆಲ್ಲ ಉಗುಳ್ತಾರ ನಮಗ, ಥೂ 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 ನಡೆ.
ಅಲ್ವಾ? ನನಗೆ ಎಟ್ ಕ್ಯಾಂಪ್ ಎಟ್ ಕಮೆಂಟ್ ಬಂದಾವ, super family super family super family ಅಂತ ಬಂದದ.
ಸೂಪರ್ ಫ್ಯಾಮಿಲಿ ಅತ್ತಾರ, ಹಿಂಗ್ ಮಾಡ್ಕೋತ ಕೂತಾರ ನೀನು.
ನಾನು ನಿಮ್ಮ ವಿಡಿಯೋ ನೋಡ್ತವ ಬಂತ ಕಮೆಂಟ್ ಮಾಡ್ಯದ, ನಿನ್ನ ಪೈಲ್ ನಿನ್ನ ವಿಡಿಯೋ ನೋಡ್ತೀನಿ ನಾನು.
ಇಲ್ಲ ದಂಧ ಇಲ್ಲ ಬಗಸಿಲ್ಲ, ಮನೆ ನಿಂತ ಮಾಡ್ತಿ ಹೆಂಗ್ ಯಾರಿಗೊತ್ತ. ಹತ್ತು ರೂಪಾಯಿ ಉಚ್ಚಿ ಇದು ಇಲ್ಲ ನಿನಗ ಗಳಿಕಿದ್ ನಿಂದು.
ಏಯ್ ಗಳಿಗೆ ಗಳಿಗೆ ತೊಂದೇನ್ ಮಾಡೋದು?
ಏನ್ ಗಳಿಕಿದವ್ರು ಇದೇನ್ ಮಾಡ್ತೀವಿ ಇಡವ ತಾಯಿ ಇದು ತಾ.
ಇವ್ರ ಈಗ ದುಡ್ಡ ಗಳಿಕೆ ಹಿಂದಿಲ್ಲ ನಾ ಬರ್ತದ, ರೊಕ್ಕ ಬರ್ತದ ಹೋಗ್ತದ.
ಏನು
ಆ
ಏನದು ತೀರಾ ಜನ ಅವಾಗಿನಕ್ಕಿಂತ ತೀರಾ ಅನ್ಗಡ್ ಮಾಡ್ಲತ್ತಿದಿ ನೀ ತೀರಾ ನಮ್ದು ಏನು ಏನದು ತೀರಾ ಆದಿಲ್ಲ.
ನೋಡ್ರಿ ಏನ್ ತೀರ
ಅವಾಗ ಇನ್ನ ಸಾಲಿಗೆ ಹೋಗ್ತಿದಿ.
ಇಲ್ಲ, ಈಗ ಈಗ ಮಳೆಗಾಲದಾಗ ಹಿಂಗೆ ಮಾಡ್ತಾನ ಸೀಸನ್ದಾಗ ಇದ್ರ.
ಸೀಸನ್ದಾಗ ಮಾಡ್ತಂತಿ. ಏ ನಾ ಇದು ಇಲ್ಲ ನನಗ ಇದು ಆ ನನಗ ಅಲ್ಲಿ ಇದು ಇದು ಜಿಮ್ ಅದ.
ಆ ಬಾಕಲ್ ಮುಚ್ಕೊಂಡ್ ಮಕ್ಕೋತಾನ. ಆ. ಜುಮ್ ಅದ ನನಗ ಇದು ಹಚ್ಚದ.
ಏ ನನಗ ಆಗಲ್ಲ ಬಾ.
ನೆವ ನೆವ ಮಾಡ ನೆವ ಮಾಡ ಮಾಡ ನಿಮಗೆ ಎಲ್ಲರಿಗೆ.
ಹಾ ಮಾಡ ಮಾಡ ನಾವ ನಮಗ ಮಾಡ.
ಹೊಳೆ ಹೊಳೆ ಜ ಹೊಳೆ ಜಿಮ್ ಹಚ್ಚೋ ದಿನ ಈಗ
ಮಾಡ ಮಾಡಿ ನಿಮ್ಗೆ ಇದು ತಂದೈತಿ. ಹ್ಮ್.
ಹಾ ಈಗ ಯಾಕೆ ಸೀಸನ್ ಚಾಲು ಆಯ್ತಲ್ಲ, ಈಗ ಹಚ್ಚಾಕತ್ತ.
ಈಗ ಸೀಸನ್ ಚಾಲು ಆಯ್ತಂದ್ರ ಜಿಮ್ ಈಗ ಈಗ ರೊಕ್ಕ ಕೊಡ್ತಾನ.
ಅಂತ ಇನ್ನೇ ಉಂಡಿಲ್ಲ ಈಗ ಗೆಳೆಯರಿ, ಹಿನೇಗರಿ ಉಂಡಾಡ್ರಿ ಮತ್ತೆ ಉಂಡ ಉಳ್ತಾ ಉಂತ ಆತ ಉಣ್ ಹೋಗು.
ಇನ್ನ ಇದು ಉಳುಕು. ಸರಿ ಉಳುಕುತ್ತ ಸರಿ ಒಣಗಿ ಹಾಕಿ.
ಯಾಕೆ ಇದು ಒಟ್ಟು ಚಪಾತಿ ಆಗತ್ತಾನ ಹಾಕಿದ್ ಊಟ ಆಗಲ್ಲ.
ಹಾ ಯಾಕೆ ನಿಮ್ಮ ನಿಮ್ಮ ಒಗ್ಗಡ ಕೋತ್ ಕುಂದಿರ್ತಾರೆ, ನಾವೇನು ಐತಿಲ್ಲ ಅಂತ ಯಾಕ.
ಇಲ್ಲ ಊಟ ಕರಗಲ್ಲ.
ಈಗ ಎದ್ದ.
ನೋಡ ಮತ್ತೆ ಕುಣಿಲೆ ಬಿಡ್ತಾ ಬೆನ್ನಾಗ.
ಎಲ್ಲಿದ್ ಫುಕ್ನಿ?
ಎಲ್ಲದ ತಾರ ತಾರ.
ಎಲ್ಲಿದ್ ಫುಕ್ನಿ? ಆ ಫುಕ್ನಲ್ಲಿದು ಪೈಪ್ ಅದು. ಎಲ್ಲದ ಫುಕ್ನಿ?
ಆಟ ಏನ್ ಮಾಡ್ಲತ್ತ ತಾಯಿ?
ಎಲ್ಲದ ಫುಕ್ನಿ?
ಖರ್ಚಿಗೆ ತಾರ.
ಕಡ್ಜಿ ತೋದ್ ಏನ್ ಮಾಡ್ತೀವಿ? ಬರೀ ಕೊಡ್ತೀವಿ.
ಚಪಾತಿ ಬಯಸಿ ಮಾಡ್ತಾ ನೀನು.
ಹಾ, ಚ- ಹಾ, ಆಯ್ತು ಆಯ್ ಹಾಯ್ ಗೆಳೆಯರೆ, ಆವಿದ್ರಿ ಚಪ ಚಪಾತಿ ಬಯಸ್ಕಿಸಿ ನನಗೆ ಊಟಕ್ಕೆ ಹಾಕಿ ಕೊಡ್ತಾ ಹೇಳ್ತೀರಿ.
ಮೈ ತಗೋತಿಲ್ಲ.
ಹ್ಞೂ, ತಕೋತೀನಿ.
ಬುರ್ಸ್ಗಾಡಿ ಏನ್ ಯಾಕಡೆ ಕಾಣತದ?
ಅಯ್ಯ, ನನ್ ನಮ್ಮ ಮನೇದ ಯಾಕೆ ಮಾಡ್ತೀವ ನೀ? ಇಳಿಯ ಮಂದಿ ಮನ್ಯಾಗ ಮಾಡ್ ಹೋಗು.
ಹ್ಞೂ, ಮಂದಿ ಮನೆ ಮೆಟ್ಲು ಹೊಡಿತಾರಲ್ಲ, ಅವ್ರ ಮನೆ ವಿಡಿಯೋ ಮಾಡ್ಕೊಂಡ್ ಕೂತಾರ.
ಮತ್ತೆ ನಮ್ಮ ನಮ್ಮ ಕರೆ ಮಾಡೋದು ಏನು?
ನಾವು ಹೊಡಿತೇವಲ್ಲ, ಎದಕ್ ಮಂದಿ ಮನೆ ಹೊಡೆದ್ರ ನಮ್ಮ ಮನೆ ನಾವು ಹೊಡಿತೇವೆ.
ಹಾ, ಅವ್ರ ಕರೆ ಹೊಡ್ಸ್ಕೊಂಡ್ ಹೋಗು.
ಯಾರ ಅವ್ರ ಅವ್ರ ಮನ್ಯಾಗ ಅವ್ರು ಹಿಂಗ್ ಹೊಡಿಯಲ್ಲ ಅವ್ರು. ಅವ್ರು ಬೀಸ್ ಬೀಸ್ ಚಪ್ಪಲ್ಲಿ ಹೊಡಿತಾರ. ಇನ್ನಾಗ ನೀವು ಬಡಿಗಿಲ್ಲ ಹೊಡ್ಲಿತ್ತೀರಿ.
ಮಾಡ್ಬೇಡ ಅಂದ್ರ ಸುಮ್ಮನೆ ಮಾಡ್ತಿ. ಏನ್ ಹರ್ಕತ್ತವ ಮಾಡೋದು?
ಮಾಡೋದ ಹರಕತ್ತದ.
ಏನಾಗತ್ತದ?
ಹೊಡಿಬೇಡ ನನ್ಗ, ಹುಳು ತಿನ್ನ.
ಉಳುತ್ತಿದಿ ಅವನು.
ಯಪ್ಪ, ನೀ ಚಂದಾಗ ಸಾಲಿ ಕಲಿ, ಇದು ಹಿಡಿಯ ಬಿಡುದು.
ಯೋ, ಅಲ್ಲಿ ಸಿಟಿ ಹೊಡಿತೆ. ಕುದಿತು ಕುದಿತು ಕುದಿತ್ ಕುದಿತ್ ನಡ್ರಿ ಊಟ.
ಹ್ಮ್
ಓ ಓಯ್ ಓ, ಕುದಿತು ಕುದಿತ್ ಕುದಿತ್.
ಬ್ಯಾಯ್ ಕುದ್ದಿಲ್ಲ ನಾ.
ಮತ್ ನೀರ್ ಚೇರ ಹೊರ ಬರ್ಲತ್ತಲ್ಲ.
ಯಾಕೆ ಹೇಳು?
ಹಾ
ಸಣ್ಣ ಇರ್ಲಕ್ಕ ಒಂದ್ ಔತಿ ಹಚ್ಚಿಲ್ಲ, ಬಗ್ಸಿ ಹಚ್ಚಿಲ್ಲ, ಇದೇ ಮಾಡ್ಕೊತ ಕೂತಾಳ.
ಹಾ ಅಂತ ಉಂಟೆ ಕುಂದ್ರಸ್ ಹಾಕಿರಿ ಏನೋ ಗಸ್ತನೆ.
ಮತ್ತೇನ್ ಮಾಡೋದು?
ಸೀಸನ್ದಾಗ ಯಾರು ಮಾಡ್ತಾರ ತಂಗಿ?
ಅದೇ ಸೀಸನ್ ಒಂದ್ ಕಡೆಗೆ ಮಾಡ್ತಿ,
ಹಾ.
ಸುಜನ ಮಾಡ್ತಿ.
ಸೀಸನ್ ಮಾಡ್ತಿ.
ಹ್ಞೂ, ಮತ್ತ ಏ ದೇವನ ಬಾರೋ ದೇವನ ಬಾ ಅನ್ಬೇಕು, ಯಾರು ಬರ್ತಾರ?
ಮತ್ತ ಬರ್ಬೇಕಾಗ್ತದ.
ನಾ ಬಾ ಅನ್ನಲ್ಲ, ಅವು ಬಾ ಅಂತಾರ.
ಈಗ ನಾಯಿಗೆ ಐದು ಸಾವಿರ ರೂಪಾಯಿ ಯಾ ತುಂಬ ಯಾ ತುಂಬ ಯಾವತ್ತಿಯಲ್ಲ, ಅದು ಯಾರು ತುಂಬ್ತಾರ?
ಹ್ಮ್ ಮೊನ್ನೆ ನಾಯಿ ಮಾರಿ ಮಾಡ್ಕೊಂಡ್
ನೀ ತುಂಬ್ತಿ.
ಮನ ಮಕರ
ಕೂತಿದ್ದಲ್ಲ ಅಲ್ಲಿ. ಹ್ಯಾಂಗ್ ಕೂತಿದ್ದೆ?
ಆಯಾಗಂಗ.
ಹೇಳ ಹೇಳತ್ತಿ ಹೇಳ್ತಿದ್ದೆ, ಯಾರು ಹೇಳ್ತಾರ?
ಗಸನ್ ಕೊಡ್ರಿ ಐ ಸಾವಿರ ನನಗೆ ಹೇಳ್ತೀನಿ.
ಅದೇ ಹೆಸರು ಕಿತ್ಕೊಂಡ್ ಬರ್ಲಕ್ಕ ಐದು ಸಾವಿರ ತುಂಬಲಕ.
ಹ್ಮ್
ಏನಂತಾರ, ಬೆಕ್ಕಿಲ್ಲ ಇಲ್ಲ ಹೊಡ್ಲಿಕ್ಕೆ.
ಏನ್ ಬೆಕ್ಕಿಲ್ಲ, ಆಗಿಲ್ಲ, ನನಗೆ ಏನೂ ಇಲ್ಲ.
ಇಲ್ಲ, ಹೊಡ್ಲಿಕತ್ತೀನಿ.
ನೀನು ಏನೂ ಇಲ್ಲ.
ದೇವಪ್ಪ ಕಾಪಿಟ್ಟು ಹಂಗ ನಂಗ ಉಳುಕ್ ನಿನಗೆ.
ಪುಟಿ ಒಂದು ಪೈಪ್ ತಾವೊಂದು ಪುಟಿ ಪೈಪ್
ಎಟ್ ಹೊಡಿತಿಲ್ಲ ಅಂದ್ರೆ.
ಆ ಕಜಿರ.
ಪೈಪ್ ತರ ಒಂದು ತುಕಡಿ ತರ.
ಇದು ಎದ್ದು ಹೋಗು ಇಲ್ಲಿ.